Hi friends, ಎಲ್ರಿಗೂ ನಮಸ್ಕಾರ. P M A Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವರಾಜ್. ಎಲ್ಲರೂ ಸಹ ಒಂದು ಉದ್ಯೋಗಿನಿ ಯೋಜನೆ ಬಗ್ಗೆ ತಿಳಿಸ್ಕೊಡಿ ಅಂತ ಅಂದಿದ್ರಿ. ಸೊ ಉದ್ಯೋಗಿನಿ ಯೋಜನೆ ಅಂದರೆ ಏನು, ಮತ್ತು ಉದ್ಯೋಗಿನಿ ಯೋಜನೆಗೆ ಯಾರ್ಯಾರೆಲ್ಲ ಅರ್ಜಿನ ಸಲ್ಲಿಸ್ಕೋಬೇಕಾಗಿರುತ್ತೆ, ಮತ್ತು ಉದ್ಯೋಗಿನಿ ಅರ್ಜಿನ ಸಲ್ಲಿಸಿದ್ರೆ ನಿಮಗೆ ಎಷ್ಟು ಸಾಲ ಸೌಲಭ್ಯ ಸಿಗುತ್ತೆ, ಜೊತೆಗೆ ಅದರಲ್ಲಿ ಎಷ್ಟು ಪರ್ಸೆಂಟ್ ನಿಮಗೆ ಸಬ್ಸಿಡಿ ಸಿಗುತ್ತೆ ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನಮ್ಮ P M A Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ. ಫ್ರೆಂಡ್ಸ್, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಿಮಗೆ ಒಂದು ಮಹಿಳೆಯರ ಅಭಿವೃದ್ಧಿಗಾಗಿ ಸರ್ಕಾರ ಒಂದು ಹೊಸ ಯೋಜನೆಯನ್ನು ಇದು ತಂದಿರುವಂಥದ್ದು. ಈ ಯೋಜನೆ ಬಂದು ನಿಮಗೆ ಮೂರು ಲಕ್ಷದವರೆಗೆ ಒಂದು ಸಾಲ ಸೌಲಭ್ಯನ ಸಿಗ್ತಾ ಇರುವಂಥದ್ದು. ಆ ಒಂದು ಡೀಟೇಲ್ ಆಗಿ ನಿಮಗೆ ನೀಡ್ತಾ ಇರುವಂಥದ್ದು. ಈ ಒಂದು ಸಾಲ ಸೌಲಭ್ಯ ಯಾರಿಗೆ ಸಿಗುತ್ತೆ, ಹೆಂಗೆ ಸಿಗುತ್ತೆ ಅನ್ನೋದನ್ನ ನಾನು ನಿಮಗೆ ಇಲ್ಲಿ ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತೀನಿ. ನೋಡಿ ನೋಡಿ ನಿಮಗೆ ಬೆನಿಫಿಟ್ಸು ಬೆನಿಫಿಟ್ಸ್ ಬಂದು ನೋಡಿ ನಿಮಗೆ for women belong to schedule caste, schedule tribes ಅಂದರೆ ಎಸ್ ಸಿ ಎಸ್ ಟಿ ಒಂದು ಮಹಿಳೆಯರಿಗೆ ನಿಮಗೆ ಮಿನಿಮಮ್ ಅಂದರೆ ಕನಿಷ್ಠ ಒಂದು ಲಕ್ಷದಿಂದ ಗರಿಷ್ಠ ನಿಮಗೆ ಮೂರು ಲಕ್ಷದ ತನಕನ ನಿಮಗೆ ಒಂದು ಲೋನ್ ಸಿಗ್ತಾ ಇರುವಂಥದ್ದು ಈ ಒಂದು ಯೋಜನೆಯಲ್ಲಿ. ಇದರಲ್ಲಿ ನಿಮಗೆ ಫಿಫ್ಟಿ ಪರ್ಸೆಂಟ್ ನೋಡಿ ಲೋನ್ ಅಮೌಂಟಲ್ಲಿ ನಿಮ್ಗೆ ಏನಿದೆ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ನಿಮಗೆ ಸಬ್ಸಿಡಿ ಸಿಗ್ತಾ ಇದೆ. ಈ ಒಂದು ಸಬ್ಸಿಡಿ ನಿಮಗೆ ಯಾರು ನಿಮಗೆ ಒಂದು ಎರಡು ಲಕ್ಷದ ಒಳಗಡೆ ನಿಮಗೆ ಇನ್ಕಮ್ ಯಾರಿರ್ತದೆ ಅಂಥವ್ರಿಗೆ ಈ ಒಂದು ಯೋಜನೆ ಆಗಿರುತ್ತೆ. ಈ ಯೋಜನೆ ಮೂಲಕ ನೀವು ಒಂದು ಸಬ್ಸಿಡಿ ಮೂಲಕ ನೀವು ತಗೋಬೋದಾಗಿರುತ್ತೆ. ಜೊತೆಗೆ ನಿಮಗೆ ಒಂದು ಕ್ಯಾಟಗರಿ ಆ್ಯಂಡ್ ಜನರಲ್ ಕ್ಯಾಟಗರಿ ಅಂತ ಏನಿದ್ದಾರೆ ಇಂಥವ್ರಿಗೆ ನಿಮಗೆ ಮೂರು ಲಕ್ಷ ರೂಪಾಯಿ ತನಕ ನಿಮಗೆ ಒಂದು ಲೋನ್ ಸಿಗ್ತಾ ಇರುತ್ತೆ. ಈ ಒಂದು ಲೋನು ನಿಮಗೆ ತರ್ಟಿ ಪರ್ಸೆಂಟು ಲೋನು ನಿಮಗೆ ಜನರಲ್ ಕ್ಯಾಟಗರಿ ಇರೋರಿಗೆ ಸಬ್ಸಿಡಿ ಸಿಗ್ತಾ ಇರುವಂಥದ್ದು ನೋಡ್ಕೋಬೋದು. ಮೊದಲನೇದಾಗಿ ನಿಮಗೆ ಎಸ್ ಸಿ ಎಸ್ ಟಿ ಸಮುದಾಯ ಏನಿದೆ ಈ ಒಂದು ಎಸ್ ಟಿ ಎಸ್ ಸಿ ಸಮುದಾಯಕ್ಕೆ ಮೂರು ಲಕ್ಷ ಲೋನ್ ಕೊಡ್ತಾರೆ. ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ನಿಮಗೆ ಸಿಗ್ತಾ ಇರುವಂಥದ್ದು. ನಿಮಗೆ ಜನರಲ್ ಕ್ಯಾಟಗರಿ ಆಯಿತು ಅಂತಂದರೆ ಅದೇ ಮೂರು ಲಕ್ಷ ಲೋನ ಸಿ ಕೊಡ್ತಾರೆ ನಿಮಗೆ, ಅದರಲ್ಲಿ ತರ್ಟಿ ಪರ್ಸೆಂಟ್ ನಿಮಗೆ ಒಂದು ಲೋನ್ ಸಿಕ್ I mean subsidy ಸಿಗ್ತಾ ಇರುವಂಥದ್ದು. ಅಂದರೆ ನಿಮಗೆ ತೊಂಬತ್ತು ಸಾವಿರ ರೂಪಾಯಿ ತನಕನೂ ನಿಮಗೆ ಒಂದು ಸಬ್ಸಿಡಿ ಸಿಗ್ತಾ ಇರುವಂಥದ್ದಾಗಿರುತ್ತೆ. ಇದರಲ್ಲಿ ನಿಮಗೆ ಯಾವ್ಯಾವೆಲ್ಲ ಒಂದು ಎಲಿಜಿಬಿಲಿಟಿ ಸಿಗ್ತಾ ಇದೆ ಅಂತಂದರೆ ಆ ಎಲಿಜಿಬಿಲಿಟಿಗಳನ್ನ ನಾನು ತೋರಿಸ್ತಾ ಇರ್ತೀನಿ, ನೋಡ್ಕೊಳ್ಳಿ. ಇಲ್ಲಿ ನಿಮಗೆ ಇಲ್ಲಿ ಮೇಯ್ನಾಗಿ ನಿಮಗೆ ಎಲಿಜಿಬಿಲಿಟಿಲಿ ನೀವು ಚೆಕ್ ಮಾಡ್ಕೋಬೋದು. ಮೊದಲನೇದಾಗಿ ಯಾರು ಅಪ್ಲಿಕೇಶನ್ ಹಾಕ್ತಿದ್ದಾರೆ ಅವರು ವುಮೆನ್ ಆಗಿರಬೇಕು. ಅಂದರೆ ಯಾ ಒಂದು ಮಹಿಳೆಯರೇ ಈ ಒಂದು ಅರ್ಜಿನ ಹಾಕೋಬೇಕಾಗತ್ತೆ. ಯಾವುದೇ ಪುರುಷರಿಗೆ ಈ ಒಂದು ಸ್ಕೀಮಿಂದ ನಿಮಗೆ ಲೋನ್ ಸಿಗೋದಿಲ್ಲ. ಹಾಗಾಗಿ ನಿಮ್ಮ ಒಂದು ಫ್ಯಾಮಿಲಿ should ಒಂದೂವರೆ ಲಕ್ಷಕ್ಕಿಂತ ಕಡಿಮೆ ಇರಬೇಕು ಜನರಲ್ ಕ್ಯಾಟಗರಿ ಅಂತ ಏನಿಲ್ಲದೆ ಆ ಒಂದು ಜನರಲ್ ಕ್ಯಾಟಗರಿಯವ್ರಿಗೆ ಒಂದೂವರೆ ಲಕ್ಷಕ್ಕಿಂತ ಕೆಳಗಡೆ ನಿಮ್ಮ ಆದಾಯ ಇರಬೇಕಾಗತ್ತೆ. ಆದಾಯ ಇರುವಂಥವ್ರು ನೀವು ಅಪ್ಲಿಕೇಶನ್ನ ಹಾಕೋಬೋದಾಗಿರುತ್ತೆ. ಜೊತೆಗೆ ನಿಮಗೆ ಹದಿನೆಂಟರಿಂದ ಐವತ್ತೈದು ವರ್ಷಗಳೇನಿರುತ್ತೆ ಈ ಒಂದು ಹದಿನೆಂಟರಿಂದ ಐವತ್ತೈದು ವರ್ಷಗಳ ಇರುವಂಥ ಮಹಿಳೆಯರು ಈ ಯೋಜನೆಗೆ ಅರ್ಹರಾಗಿರ್ತಾರೆ. ಅವರು ಅಪ್ಲಿಕೇಶನ್ನ ಹಾಕೋಬೋದು. ಮತ್ತು ಜೊತೆಗೆ ನಿಮಗೆ ಒಂದು ಯಾರು ಅರ್ಜಿ ಹಾಕ್ತಿದ್ದಾರೆ ಅವರು ಒಂದು ಕರ್ನಾಟಕದಲ್ಲಿ ನಿವಾಸಿಯಾಗಿರಬೇಕು, ಅಂಥವ್ರಿಗೆ ಮಾತ್ರನೇ ಈ ಒಂದು ಯೋಜನೆಯ ಒಂದು ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು.
ಇದಿಷ್ಟು ನಿಮಗೆ ಒಂದಷ್ಟು ಮೇಜರ್ ನಿಮಗೆ ಒಂದು ಎಲಿಜಿಬಿಲಿಟಿ ಅಂತಲೇ ಹೇಳ್ಕೊಬೋದು. ಜೊತೆಗೆ ನಿಮಗೆ ಫ ಒಂದು ಕೊನೆಯದಾಗಿ ಬಂದು ನೋಡ್ಕೋಬೋದು, ನೀವು ಯಾವುದೇ ರೀತಿಯಾದಂಥ ಹಳೆ ಲೋನ್ಗಳನ್ನ ತಗೊಂಡು ಅದನ್ನು ಕಟ್ತೆ ಸ್ಟಾಪ್ ಮಾಡಿರುವಂಥ ಡಿಫಾಲ್ಟ್ಸ್ಗಳೇನ ಇತ್ತು ಅಂತಂದರೆ ನಿಮಗೆ ಲೋನ್ ಸಿಗೋದಿಲ್ಲ. ಹಾಗಾಗಿ ಪ್ರತಿಯೊಂದು ಲೋನು ಕ್ಲಿಯರ್ ಮಾಡ್ಕೊಂಡಿದ್ರೆ ನಿಮಗೆ ಈ ಒಂದು ಈ ಒಂದು ಲೋನ್ ಸಿಗ್ತಾ ಇರುತ್ತೆ. ಹಳೆ ಯಾವ್ದಾದ್ರು ಲೋನ್ಸ್ಗಳು ಬ್ಯಾಲೆನ್ಸ್ ಇತ್ತು ಅಂದರೆ ನಿಮ್ಗೆ ಸಿಗೋದಿಲ್ಲ ಅಂತಲೇ ಹೇಳ್ಬೋದು. ಇದರಲ್ಲಿ ನಿಮಗೆ ಒಂದು ರಿಸರ್ವೇಷನ್ ಮತ್ತು ಪ್ರಿಫರೆನ್ಸು ಪ್ರಯಾರಿಟಿ ಅಂತ ಏನಿದೆ, ಇದರಲ್ಲಿ ನಿಮಗೆ ಯಾವುದು ಯಾರ್ಯಾರಿಗೆ ಎಷ್ಟೆಷ್ಟು ನಿಮಗೆ ಒಂದು ಪ್ರಿಫರೆನ್ಸ್ ಸಿಗ್ತಾ ಹೋಗುತ್ತೆ ಅಂತಂದರೆ ಮೊದಲನೇ ನಾವು ನೋಡ್ಕೋಬೋದು, ನಿಮಗೆ ಯಾರು ಬಡವರು ಇದ್ದಾರೆ ಆ ಬಡವ್ರಿಗೆ ಫಸ್ಟು ಪ್ರಿಫರೆನ್ಸ್ ಆಗಿರುತ್ತೆ. ಜೊತೆಗೆ ವಿಡೋ ಅಂದರೆ ಯಾರು ವಿಧವೆಯರು ಇರ್ತಾರೆ ಅಂಥವ್ರಿಗೂ ಸಹ ನಿಮಗೆ ಒಂದು ಪ್ರಿಫರೆನ್ಸ್ ಸಿಗ್ತಾ ಹೋಗುತ್ತೆ. ಮತ್ತು ಅಂಗವಿಕಲರು ಯಾರು ಇರ್ತಾರೆ ಅಂಗವಿಕಲರಿಗೂ ಸಹ ನಿಮಗೆ ಫಸ್ಟ್ ಪ್ರಿಫರೆನ್ಸ್ ಸಿಗ್ತಾ ಹೋಗುತ್ತೆ ಅಂತಲೇ ಅನ್ಬೋದು. ಅದ್ರ ಜೊತೆಗೆ ನಿಮ್ಗೆ ಏನಾದ್ರು ಒಂದು K S W C K S W D C ಅಂತ ಏನಿದೆ ಈ ಒಂದು ಒಂದು ಸ್ಕಿಲ್ಸ್ ಡೆವಲಪ್ಮೆಂಟ್ ಒಂದು ಟ್ರೈನಿಂಗ್ ಏನಾದ್ರು ತಗೊಂಡಿತ್ತು ಅಂತಂದರೆ ಈ ಒಂದು ಟ್ರೈನಿಂಗ್ಗಳನ್ನ ನೀವೇನಾದ್ರು ಮಾಡಿತ್ತು ಅಂದರೂ ಅದಕ್ಕೂ ಸಹ ನಿಮಗೆ ಒಂದು ರಿಸರ್ವೇಷನು ಮತ್ತು ಪ್ರಿಫರೆನ್ಸು ನಿಮಗೆ ಪ್ರಯಾರಿಟಿ ಸಿಗ್ತಾ ಹೋಗುತ್ತೆ ಅಂತ ಅನ್ಬೋದು. ಅದಾದಮೇಲೆ ನಿಮಗೆ ಒಂದು ಟೆನ್ ಪರ್ಸೆಂಟು ಅಲಾಟ್ಮೆಂಟ್ ಏನಾಗಿರುತ್ತೆ, ಸೊ ಆ ಅಲಾಟ್ಮೆಂಟಲ್ಲಿ ನಿಮಗೆ ಇಲ್ಲಿ ನೋಡ್ಕೋಬೋದು ಸ್ಟ್ರೀಟ್ ಶಕ್ತಿ ಗ್ರೂಪ್ಸ್, ಶ್ರೀ ಶಕ್ತಿ ಗ್ರೂಪ್ಸ್ಗಳೇನೋ ಇರ್ತಾರೆ. ಸೊ ಅದೇ ಬ್ಯಾಂಕ್ ಅಟೆಸ್ಟೆಡ್ ಇರುವಂಥ ಸ್ವಶಕ್ತಿ ಗ್ರೂಪ್ಗಳೇನಿರುತ್ತೆ ಅಂಥವ್ರಿಗೂ ಸಹ ನಿಮಗೆ ಒಂದು ಬೆನಿಫಿಟ್ಗಳನ್ನ ಕೊಡ್ತಾರೆ ಅಂತಲೇ ಹೇಳ್ಕೊಬೋದು. ಅದಾದಮೇಲೆ ನಿಮಗೆ ಅಪ್ಲಿಕೇಶನ್ ಪ್ರೋಸೆಸ್ಸು, ಅಪ್ಲಿಕೇಶನನ್ನು ನೀವೆಲ್ಲ ಹಾಕಬೇಕು, ಯಾವ ರೀತಿ ಹಾಕಬೇಕು ಅನ್ನೋದಾದರೆ ನಿಮಗೆ ಇದು ಮೊದಲನೇದಾಗಿ ನಿಮಗೆ ಒಂದು ಆಫ್ಲೈನ್ ಮೂಲಕನೇ ನೀವು ಅರ್ಜಿನ ಹಾಕೋಬೋದಾಗಿರುತ್ತೆ. ಸೊ ಯಾವುದೇ ರೀತಿಯಾದಂಥ ಒಂದು ಆನ್ಲೈನ್ ಅರ್ಜಿ ಆಗಿರೋದಿಲ್ಲ. ಹಾಗಾಗಿ ಸೊ ನೀವು ಆಫ್ಲೈನ್ ಮೂಲಕ ನೀವು ಅರ್ಜಿನ ಹಾಕೋಬೇಕು ಹಾಕೋಬೇಕಾಗಿರುತ್ತೆ. ಅದು ಹಾಕೊಳ್ಳೋದು ಹೆಂಗೆ ಅಂತಂದರೆ ನೀವು ನಿಮ್ಮ ಒಂದು ಒಂದು C D P O office ಅಂದರೆ ನಿಮ್ಮ ಒಂದು ಶಿಶು ಒಂದು ಕೇಂದ್ರ ಅಂತ ಏನಿರುತ್ತೆ ನಿಮ್ಮ ಒಂದು ತಾಲೂಕುಗಳಲ್ಲಿ, ಸೊ ಆ ಒಂದು ತಾಲೂಕುಗಳಲ್ಲಿ ಹೋದರೆ ನಿಮಗೆ ಅಲ್ಲಿ ಡೆಪ್ಯೂಟಿ ಡೈರೆಕ್ಟರ್ ಅಂದರೆ ಸಿ ಡಿ ಪಿ ಒ ಆಫೀಸ್ಗಳೇನಿರುತ್ತೆ, ಸಿ ಡಿ ಪಿ ಒ ಆಫೀಸ್ಗಳೇನಿದೆ ಆ ಒಂದು ಆಫೀಸ್ಗಳಿಗೆ ನೀವು ಹೋಯ್ತು ಅಂತಂದರೆ ಸೊ ಹೋಗ್ತಿದ್ದಂಗೆ ನಿಮಗೆ ಡೈರೆಕ್ಟಾಗಿ ನಿಮಗೆ ಅಲ್ಲಿ ಒಂದು ಅಪ್ಲಿಕೇಶನ್ ಫಾರ್ಮ್ಗಳು ಸಿಗ್ತಾ ಹೋಗುತ್ತೆ. ಆ ಒಂದು ಅಪ್ಲಿಕೇಶನ್ ಫಾರ್ಮನ್ನು ನೀವು ಈಸ್ಕೊಂಡು ಅದನ್ನು ಫಿಲ್ ಮಾಡಿ ನೀವು ಡೈರೆಕ್ಟಾಗಿ ಸಬ್ಮಿಟ್ ಮಾಡಬೇಕಾಗತ್ತೆ. ಅದಿಲ್ಲ ಅಂತಂದರೆ ನೀವು ಇಲ್ಲಿ ನೋಡ್ಕೋಬೋದು W W W dot K S W D C dot com ಏನಿದೆ ಈ ಒಂದು ವೆಬ್ಸೈಟ್ಗೆ ಹೋಗಿ ನೀವು ಅಪ್ಲಿಕೇಶನ್ ಫಾರ್ಮ್ನ ಸಹ ಡೌನ್ಲೋಡ್ ಮಾಡ್ಕೋಬೋದು. ಅದಾದಮೇಲೆ ನೀವು ನಿಮ್ಮ ಅಪ್ಲಿಕೇಶನ್ ಫಾರ್ಮ್ಗಳನ್ನ ಏನು ಫಿಲ್ಅಪ್ ಮಾಡಿರ್ತೀರ, ನಿಮ್ಮ ಹತ್ತಿರದ ಒಂದು ಬ್ಯಾಂಕ್ಗಳೇನಿರುತ್ತೆ ಆ ಒಂದು ಬ್ಯಾಂಕ್ಗಳಿಗೆ ಹೋಗಬೇಕಾಗತ್ತೆ. ಹೋಗಿ ನೀವು ಎಲ್ಲ ದಾಖಲಾತಿಗಳನ್ನ ತಗೊಂಡು ನೀವು ಅಲ್ಲಿ ಸಬ್ಮಿಟ್ ಮಾಡಬೇಕಾಗತ್ತೆ. ಸಬ್ಮಿಟ್ ಮಾಡ್ತಿದ್ದಂಗೆ ನಿಮಗೆ ಯಾವ್ಯಾವ ಒಂದು ರೀತಿಗಳಲ್ಲಿ ಇಲ್ಲಿ ನೋಡ್ಕೋಬೋದು, ನಿಮಗೆ ಒಂದು ಒಂದು ಅಪ್ಲಿಕೇಶನ್ ನಿಮಗೆ ಒಂದು ಅಪ್ಲಿಕೆ ಅಪ್ರೂವಲ್ ಆಯಿತು ಅಂತಂದರೆ ಅದು ಡಿಸ್ಪರ್ಸ್ ಆಗಿ ನಿಮಗೆ ಡೈರೆಕ್ಟಾಗಿ ನಿಮ್ಮ ಅಕೌಂಟ್ ಏನಿದೆ ಆ ಅಕೌಂಟ್ಗಳಿಗೆ ಇಲ್ಲ ನಿಮ್ಮ ಮಿಷಿನರೀಸ್ಗಳು ಎಕ್ವಿಪ್ಮೆಂಟ್ಗಳು ಏನಾದ್ರು ಪರ್ಚೇಸ್ ಮಾಡ್ತೀನಿ ಅಂದರೆ ಅವ್ರಿಗೆ ಡೈರೆಕ್ಟಾಗಿ ಅಮೌಂಟ್ಗಳು ಕ್ರೆಡಿಟ್ ಆಗುವಂಥದ್ದು. ಇದಿಷ್ಟೆಲ್ಲ ನೀವು ಅಪ್ಲಿಕೇಶನ್ನ ಹಾಕಬೇಕು ಅಂತಂದರೆ ನಿಮ್ಮ ಹತ್ರ ಯಾವ್ಯಾವೆಲ್ಲ ದಾಖಲಾತಿಗಳು ನಿಮ್ಮ ಹತ್ರ ಇರಬೇಕಾಗತ್ತೆ ಅನ್ನುವಂಥದ್ದು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ, ನೋಡ್ಕೊಳ್ಳಿ.
ಮೊದಲನೇದಾಗಿ ನಿಮಗೆ ಮೂರು ಪಾಸ್ಪೋರ್ಟ್ ಸೈಜ್ ಫೋಟೋಗ್ರಾಫ್ ನಿಮ್ಮ ಹತ್ರ ಇರಬೇಕಾಗತ್ತೆ. ಒಂದು ಲೇಟೆಸ್ಟ್ ಆಗಿರುವಂಥ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋಸ್ ಏನಿರುತ್ತೆ ಆ ಒಂದು ಮೂರು ಫೋಟೋಗಳನ್ನ ನೀವು ಇಟ್ಕೊಂಡಿರಬೇಕು. ನೀವು ಯಾವ್ದಾದ್ರು ಒಂದು ಟ್ರೈನಿಂಗ್ಗಳೇನಾದ್ರು ಮಾಡಿತ್ತು ಅಂದರೆ, ಆ್ಯಕ್ಟಿವಿಟಿಗಳೇನಾದ್ರು ಮಾಡಿತ್ತು ಅಂದರೆ ಆ ಆ್ಯಕ್ಟಿವಿಟಿ ಸರ್ಟಿಫಿಕೇಟ್ಗಳನ್ನು ಸಹ ನೀವು ಇಟ್ಕೊಂಡಿರ್ಬೇಕಾಗತ್ತೆ. ಇಟ್ಕೊಂಡಿದ್ರೆ ನಿಮಗೆ ಬೆನಿಫಿಟ್ ಜಾಸ್ತಿ ಆಗುತ್ತೆ. ಅದು ಬಿಟ್ಕೊಂಡ್ರೆ ನಿಮಗೆ D P R D P R ಅಂತಂದರೆ ನಿಮಗೆ ಡೀಟೇಲ್ಡ್ ಪ್ರಾಜೆಕ್ಟ್ ರಿಪೋರ್ಟ್ ಅಂತ. ನೀವು ಏನು ಮಾಡ್ತಾಯಿದ್ದೀರಾ, ನೀವು ಯಾವ ವರ್ಕು, ನಿಮ್ಮ ಯಾವ ಒಂದು ಬಿಸ್ನೆಸ್ನ ಮಾಡ್ತಾಯಿದ್ದೀರಾ ಸ್ಟಾರ್ಟಪ್ನ, ಸೊ ಅದ್ರದ್ದು ನಿಮಗೆ ಡೀಟೇಲ್ಡ್ ಪ್ರಾಜೆಕ್ಟ್ ರಿಪೋರ್ಟು ನಿಮ್ಮ ಹತ್ರ ಇರಬೇಕಾಗತ್ತೆ. ಅದಾದಮೇಲೆ ನಿಮ್ಮ ಹತ್ರ ಒಂದು ರೇಷನ್ ಕಾರ್ಡ್ ಅಥವಾ ವೋಟರ್ I D ಏನಿದೆ, ಈ ಒಂದು ರೇಷನ್ ಕಾರ್ಡು ವೋಟರ್ I ಡಿನೂ ಸಹ ನಿಮ್ಮ ಹತ್ರ ಇರಬೇಕಾಗತ್ತೆ. ಅದ್ರ ಜೊತೆಗೆ ನಿಮಗೆ ಒಂದು ಆ್ಯನ್ಯುವಲ್ ಇನ್ಕಮ್ ಸರ್ಟಿಫಿಕೇಟ್ ಅಂದರೆ ನಿಮ್ಮ ಹತ್ರ ಆದಾಯ ಪ್ರಮಾಣ ಪತ್ರ ಅಂತ ಏನಿದೆ, ಈ ಒಂದು ಆದಾಯ ಪ್ರಮಾಣ ಪತ್ರ ನಿಮ್ಮ ಹತ್ರ ಇಟ್ಕೊಂಡಿರಬೇಕು. ಅದ್ರ ಜೊತೆಗೆ ನೀವು ಕ್ಯಾ ಒಂದು ಕ್ಯಾಸ್ಟ್ ಮೀಸಲಾತಿಯನ್ನು ತಗೋತೀನಿ ಅಂತಂದರೆ ಸೊ ನಿಮ್ಮ ಹತ್ರ ಆ ಒಂದು ಸಮುದಾಯದ ಒಂದು ಕ್ಯಾಸ್ಟ್ ಸರ್ಟಿಫಿಕೇಟ್ ಏನಿದೆ ಆ ಒಂದು ಕ್ಯಾಸ್ಟ್ ಸರ್ಟಿಫಿಕೇಟ್ನು ಸಹ ನೀವು ಇಟ್ಕೊಂಡಿರಬೇಕು. ಇದನ್ನೆಲ್ಲ ಅಪ್ಲಿಕೇಶನಲ್ಲಿ ನೀವು ಸಬ್ಮಿಟ್ ಮಾಡಬೇಕು. ಇನ್ನು ಫೈನಲ್ ಆಗಿ ಬಂದು ನಿಮ್ಮ ಹತ್ರ ಕೊಟೇಶನ್ಸ್ ಇರಬೇಕು. ನೀವು ಯಾವ್ದಾದ್ರು ಮಿಷಿನರೀಸ್ಗಳಿಗೆ ಇಲ್ಲ ಎಕ್ವಿಪ್ಮೆಂಟ್ಸ್ಗಳಿಗೆ ಇಲ್ಲ ನಿಮ್ಮ ಕ್ಯಾಪಿಟಲ್ ಎಕ್ಸ್ಪೆನ್ಸ್ಗಳೇನೋ ಇತ್ತು ಅಂದರೆ ಅದಕ್ಕೆ ತಕ್ಕನಾದಂಥ ನಿಮ್ಮ ಹತ್ರ ಕೊಟೇಶನ್ಗಳಿರಬೇಕು. ಈ ಕೊಟೇಶನ್ ಇತ್ತು ಅಂತಂದರೆ ನೀವು ಈ ಒಂದು ಯೋಜನೆಗೆ ನೀವು ಅರ್ಜಿನ ಸಲ್ಲಿಸ್ಕೋಬೋದಾಗಿರುತ್ತೆ. ಇದಿಷ್ಟು ಮಾಹಿತಿಗಳು ನಿಮಗೆ ಈ ಒಂದು ಉದ್ಯೋಗಿನಿ ಯೋಜನೆಯ ಒಂದು ಮಾಹಿತಿಯಾಗಿರುತ್ತೆ. ಈ ಒಂದು ಉದ್ಯೋಗಿನಿ ಯೋಜನೆ ನೀವು ಆಫ್ಲೈನ್ ಮೂಲಕ ನಿಮ್ಮ ಶಿಶು ಅಭಿವೃದ್ಧಿ ಕೇಂದ್ರ ಅಂತ ಏನಿರುತ್ತೆ C D P O office, ಅಲ್ಲಿ ಹೋದರೆ ನಿಮಗೆ ಡೈರೆಕ್ಟಾಗಿ ನಿಮ್ಮ ಡಾಕ್ಯುಮೆಂಟ್ ಎಲ್ಲ ತಗೊಂಡೋದ್ರೆ ನಿಮಗೆ ಅಪ್ಲಿಕೇಶನ್ ಫಾರ್ಮ್ ಸಿಗುತ್ತೆ. ಆ ಫಾರ್ಮ್ನ ಫಿಲ್ ಮಾಡಿ ನಿಮ್ಮ ಬ್ಯಾಂಕ್ಗಳಿಗೆ ಕೊಡ್ಬೋದಾಗಿರುತ್ತೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಒಂದು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಯಾರಿದ್ದಾರೆ ಅಂಥವ್ರಿಗೆ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much.